1998 ದ್ವೇಷದ ವಿಷಗಾಳಿ ಬೀಸುತ್ತಿದ್ದ ಪಾಕಿಸ್ತಾನ ಭಾರತದ ಮಧ್ಯೆ ಪ್ರೀತಿ, ಸ್ನೇಹ, ಸೌಹಾರ್ದದ ಸೇತುವೆ ಕಟ್ಟೋಕೆ ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರು ಲಾಹೋರ್ಗೆ ತೆರಳಿದ್ರು. ಆದರೆ ಪಾಕಿಸ್ತಾನ ಮಾತ್ರ ತನ್ನ ನೀಚ ಬುದ್ಧಿಯನ್ನು ತೋರಿಸಿ ಕಾರ್ಗಿಲ್ ಎನ್ನುವಂತಹ ಯುದ್ಧಕ್ಕೆ ಮುನ್ನುಡಿಯನ್ನು ಬರೆಯಿತು. ಅತ್ತ ಸ್ನೇಹ ಅಂತ ಭಾರತ ಕೈ ಚಾಚಿದ್ರೆ, ಇತ್ತ ಪಾಕಿಸ್ತಾನ ಭಾರತ ದೇಶದ ಒಂದೊಂದೇ ಭಾಗಗಳನ್ನ ನುಂಗುತ್ತಾ ಬಂತು. ಆದರೆ ಕೊನೆಗೆ ಪಾಕ್ ಧೂಳಿಪಟ ಆಗಿದ್ದಂತೂ ನಿಜ. ಅದು ಇತಿಹಾಸ ಆಗಿದ್ದು ಕೂಡ ನಿಜ. ಅದೇ ಇತಿಹಾಸ, ಅದೇ ಸಂಭ್ರಮ ಜುಲೈ 26ರ ಕಾರ್ಗಿಲ್ ವಿಜಯೋತ್ಸವ. ಸಮಸ್ತ ಭಾರತೀಯರಿಗೆ 25ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯವನ್ನು ತಿಳಿಸುತ್ತಾ, ಯುದ್ಧದಲ್ಲಿ ಮಡಿದ ವೀರ ಯೋಧರಿಗೆ ಗೌರವವನ್ನು ಸಲ್ಲಿಸುತ್ತಾ, ಯುದ್ಧದಲ್ಲಿ ಗಾಯಗೊಂಡು ಇಂದಿಗೂ ದೇಶಾಭಿಮಾನವನ್ನ ತೋರುತ್ತಿರುವ ಕಾರ್ಗಿಲ್ ಯುದ್ಧ ಸೈನಿಕರಿಗೆ ಸೆಲ್ಯೂಟ್ ತಿಳಿಸುತ್ತಾ, 1999ರ ಕಾರ್ಗಿಲ್ ಯುದ್ಧದ ನೆನಪನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಜೊತೆಗೆ ಯುದ್ಧ ಪ್ರಾರಂಭದ ಹಂತದಲ್ಲಿ ನಡೆದ ದಾಳಿ, ಆ ದಾಳಿಯಿಂದ ಗಾಯಗೊಂಡ ನಿವೃತ್ತ ಭೂಸೇನೆ ಸೈನಿಕರೊಬ್ಬರ ಅನುಭವವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಅಂತ ಇರ್ತದೆ ಲೈನ್ ಆಫ್ ಕಂಟ್ರೋಲಲ್ಲಿ ನಾವೆಲ್ಲ ಮೈನ್ಸ್ ಇಟ್ಕೊಂಡು ಬರ್ತೇವೆ. ಆ ಮೈನ್ಸ್ ಇಟ್ಕೊಂಡು ಬರುವಾಗ ನಾವು ದ್ರಾಸನ್ನ ಸ್ಟಾರ್ಟ್ ಮಾಡಿದ್ದೆವು. 25 RR ಮತ್ತು 2 RR ಎರಡು ಪಾರ್ಟಿ ಸೇಮಲ್ಲಿ ಹೋಗಿ ನಾವು ದ್ರಾಸಿಂದ ದೋಡ ತನಕ ನಾವು ಮಾಡ್ತಾ ಬರ್ತಾಯಿದ್ದೆವು. ಈ ಮಧ್ಯೆ ನಮಗೆ ಫೈರಿಂಗ್ ಆಯಿತು. ಏಕೆಂದರೆ ನಾವು ಅಲ್ಲಿ ಇಟ್ಕೊಂಡು ಬರುವಾಗ ಇವ್ರ ಮೆಸೇಜ್ ಸಿಕ್ಕಿದೆ, ಇವರು ಸೈನಿಕರು ಬರ್ತಾ ಇದ್ದಾರೆ ಅಂತ. ಅದಕ್ಕೆ ಅವರು ಒಂಥರ ಬಂಕರ್ ಟೈಪಲ್ಲಿ ಕೂತು ನಮಗೆ ರೆಡಿ ಪೊಸಿಷನಲ್ಲಿ ಅವ್ರು ಕೂತಿದ್ರು. ಅದು ರಾತ್ರಿ ನಡ್ಕೊಂಡೇ ಹೋಗಿದ್ದು, ಲೈಟ್ ಹಾಕುವಾಗಿಲ್ಲ, ಏನಿಲ್ಲ. ಅದು ಸೊಂಟಕ್ಕೆ ಹಗ್ಗ ಕಟ್ಕೊಂಡು ಹೋಗಬೇಕು ನಾವು, ರಾತ್ರಿ ಮಿಸ್ ಆಗಬಾರ್ದು. ಅಷ್ಟು ಕಷ್ಟ ಮಾಡಿದ್ದಾರೆ. ನನಗೆ ಅನ್ನ ನೀರು ಏನಿಲ್ಲ.
ಭಾರತ ಪಾಕಿಸ್ತಾನ ಪರಮಾಣು ಬಾಂಬ್ ಹೊಂದಿದ್ದ ಆ ಸಮಯದಲ್ಲಿ ಯುದ್ಧಕ್ಕೆ ವಿದಾಯ ಹೇಳಿ ಸ್ನೇಹ ಬೆಳೆಸೋಣ ಅಂತ 1999 ಫೆಬ್ರವರಿ ತಿಂಗಳಲ್ಲಿ ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೊಸದಾಗಿ ಆರಂಭಿಸಿದ ದಿಲ್ಲಿ ಲಾಹೋರ್ ಬಸ್ ಏರಿ ಲಾಹೋರ್ಗೆ ಪ್ರಯಾಣ ಬೆಳೆಸಿದ್ರು. ಅಲ್ಲಿ ಅವರಿಗೆ ಅದ್ದೂರಿ ಸ್ವಾಗತನೂ ಸಿಕ್ತು. ಆದರೆ ಮತ್ತೊಂದೆಡೆ ಅಂದಿನ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಜನರಲ್ ಪರ್ವೇಜ್ ಮುಷರಫ್ ಕಾಶ್ಮೀರದಲ್ಲಿ ಒಳನುಗ್ಗುವ ಯೋಜನೆಯನ್ನ ತುಂಬಾ ನಾಜೂಕಾಗಿ ಯೋಜಿಸಿ ಅಂದಿನ ಪಾಕ್ ಪ್ರಧಾನಿ ನವಾಜ್ ಶರೀಫ್ ಅವರಿಗೂ ಮಾಹಿತಿಯನ್ನ ನೀಡದೆ ತನ್ನ ಸೈನಿಕರನ್ನ ಭಾರತಕ್ಕೆ ನುಸುಳುವಂತೆ ಮಾಡಿದ. ಹಿಮ ಬೀಳುತ್ತಿದ್ದ ಆ ಸಮಯದಲ್ಲಿ ಈ ಪ್ರದೇಶಗಳಿಂದ ಭಾರತದ ಸೈನಿಕರು ಕೆಳಗಿಳಿಯುತ್ತಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಪಾಕಿಸ್ತಾನಿಗಳು ಭಾರತದ ಒಂದೊಂದೇ ಪ್ರದೇಶವನ್ನ ವಶಪಡಿಸಿಕೊಂಡ್ರು. ಸುಮಾರು 132 ಪೋಸ್ಟ್ಗಳು ಪಾಕ್ ವಶವಾದರೂ ಭಾರತದ ರಕ್ಷಣಾ ಇಲಾಖೆಗೆ ಮಾತ್ರ ಇದರ ಸುಳಿವೇ ಇರಲಿಲ್ಲ.
ಅದು ಮೇ 3. ಕುರಿಗಾಹಿಗಳು ಭಾರತದ ಸೇನೆಗೆ ಪಾಕಿಸ್ತಾನಿಯ ಒಳನುಸುಳುವಿಕೆಯ ಬಗ್ಗೆ ಶಾಕಿಂಗ್ ಮಾಹಿತಿಯನ್ನ ಕೊಡ್ತಾರೆ. ಆಗ ಭಾರತದ ಸೇನೆ ತನ್ನ ಗಸ್ತು ತಿರುಗುವ ತಂಡವನ್ನ ಪರಿಶೀಲನೆಗೆ ಕಳಿಸಿತ್ತು. ಈ ಸಂದರ್ಭದಲ್ಲಿ ಪಾಕ್ ಸೇನೆ ಗಸ್ತು ತಂಡದಲ್ಲಿದ್ದ ಅಷ್ಟೂ ಸೈನಿಕರನ್ನ ಹತ್ಯೆ ಮಾಡ್ತು. ಈಗ ಭಾರತಕ್ಕೆ ಪಾಕ್ ಒಳನುಸುಳುವಿಕೆ ಪಕ್ಕಾ ಆಗಿ ಕೂಡಲೇ ದೆಹಲಿಯಲ್ಲಿ ಪ್ರಧಾನಮಂತ್ರಿ ನೇತೃತ್ವದಲ್ಲಿ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯುರಿಟಿ ಸಭೆ ನಡೆಸಿತು. ಆ ಸಭೆಯಲ್ಲಿ ಪಾಕ್ ಒಳನುಸುಳುವಿಕೆಯ ಸಂಪೂರ್ಣ ಮಾಹಿತಿ ನೀಡಿ ಚರ್ಚಿಸಿ ಕಾರ್ಗಿಲ್ ಯುದ್ಧಕ್ಕೆ ವಾಯುಪಡೆಯನ್ನ ಬಳಸಿಕೊಳ್ಳಬೇಕು ಎಂದು ನಿರ್ಧರಿಸಲಾಯಿತು. ಅದೇ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಗಡಿ ನಿಯಂತ್ರಣ ರೇಖೆಯನ್ನ ದಾಟದಿರಲು ತೀರ್ಮಾನಿಸಲಾಯಿತು. ಅಂದ್ರೆ ಭಾರತ ದೇಶದ ಒಳಗಿನಿಂದಲೇ ಪಾಕ್ ಸೈನಿಕರ ಹೆಡಮುರಿ ಕಟ್ಟುವ ನಿರ್ಧಾರವನ್ನ ಮಾಡಲಾಯಿತು. ಮೊದಲ ಗುಂಡು ಹಾರಿಸಿದ್ದು ಪಾಕ್, ಆದರೆ ಕೊನೆಯ ಗುಂಡು ಭಾರತದೇ ಆಗಿರಬೇಕು. ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯುರಿಟಿ ಸಭೆಯ ತೀರ್ಮಾನದ ಬಳಿಕ ಆಪರೇಷನ್ ವಿಜಯ್ ಆರಂಭ ಆಯಿತು. ಭಾರತದ ವಾಯುಸೇನೆಗಳು ಭಾರತದ ಗಡಿಯಲ್ಲೇ ನಿಂತು ವಿಶ್ವದ ಯಾವುದೇ ವಾಯುಪಡೆ ಮಾಡದ ಸಾಹಸವನ್ನ ಮಾಡಿತು. 13,000ರಿಂದ 18,000 ಎತ್ತರದಲ್ಲಿ ಅಡಗಿ ಕೂತಿದ್ದ ಶತ್ರುಗಳನ್ನ ಹೊಡೆದುರುಳಿಸಿತ್ತು. ಪಾಕ್ ಸೇನೆಯನ್ನ ಧ್ವಂಸಗೊಳಿಸಿತು. ಭೂಸೇನೆಯ ಪಡೆಗಳು ಬಂಕರ್ಗಳನ್ನ ಬಳಸಿ ಅಡಗಿ ಕುಳಿತಿದ್ದ ಪಾಕ್ ಸೈನಿಕರನ್ನ ಹೊಡೆದುರುಳಿಸುತ್ತಿದ್ರು. ಪಾಕ್ ವಶಪಡಿಸಿದ್ದ ಒಂದೊಂದೇ ಪ್ರದೇಶಗಳನ್ನ ಭಾರತದ ಸೈನಿಕರು ಮತ್ತೆ ತಮ್ಮ ವಶ ಮಾಡಿಕೊಂಡ್ರು. ಹೀಗಾಗಿ ಚೀನಾ ಹಾಗೂ ಅಮೆರಿಕ ದೇಶದ ಸಹಾಯವನ್ನ ಕೇಳಿತು. ಆದ್ರೆ ಆ ಎರಡೂ ದೇಶಗಳು ಸಹಾಯವನ್ನ ನೀಡಲಿಲ್ಲ. ಕಾರ್ಗಿಲ್ ಪ್ರದೇಶದ ಟೈಗರ್ ಹಿಲ್ ಯುದ್ಧ ಭೂಮಿಯ ಪ್ರಮುಖ ಸ್ಥಳವಾಗಿತ್ತು. 1999 ಮೇ 3ರಂದು ಪಾಕಿಸ್ತಾನ ಮೊದಲ ಗುಂಡು ಹಾರಿಸಿ ಯುದ್ಧ ಆರಂಭಿಸಿದ್ರೆ, 1999 ಜುಲೈ 26ರಂದು ಭಾರತ ಕೊನೆಯ ಗುಂಡು ಹಾರಿಸಿ ಅಂತಿಮವಾಗಿ ಟೈಗರ್ ಹಿಲ್ ಅನ್ನ ಮರುಸ್ವಾಧೀನಕ್ಕೆ ಪಡೆದು ಕಾರ್ಗಿಲ್ನಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿತು. ಈ ಯುದ್ಧದಲ್ಲಿ ಭಾರತದ 527 ಯೋಧರು ಹುತಾತ್ಮರಾದರು. 1363 ಯೋಧರು ಗಾಯಗೊಂಡರು. ಒಂದು ಫೈಟರ್ ಜೆಟ್ ಮತ್ತು ಒಂದು ಹೆಲಿಕಾಪ್ಟರ್ ಅನ್ನ ಪಾಕಿಸ್ತಾನ ಹೊಡೆದುರುಳಿಸಿತು. ಒಂದು ಫೈಟರ್ ಜೆಟ್ ಪತನಗೊಂಡಿತು. ಭಾರತದ ಅಂಕಿಅಂಶಗಳ ಪ್ರಕಾರ 737ರಿಂದ 1500 ಪಾಕ್ ಸೈನಿಕರನ್ನ ಹೊಡೆದುರುಳಿಸಿದ್ದು, ಭಾರತೀಯ ಭೂಪ್ರದೇಶದಲ್ಲಿ ಕನಿಷ್ಠ 249 ಮೃತದೇಹಗಳು ಪತ್ತೆಯಾಗಿದೆ. ಇನ್ನು 1000ಕ್ಕೂ ಅಧಿಕ ಪಾಕ್ ಸೈನಿಕರು ಗಾಯಗೊಂಡಿದ್ದಾರೆ ಎಂದಿದೆ. 1999 ಮೇ 3ರಿಂದ 1999 ಜುಲೈ 26ರವರೆಗೆ ನಡೆದ ಈ ಯುದ್ಧದಲ್ಲಿ ಸೈನಿಕರು ಆಹಾರ, ನೀರು ಇಲ್ಲದೆ ಹೋರಾಡಿದ್ದಾರೆ. ಕಣ್ಣೆದುರೇ ತಮ್ಮ ಜೊತೆಗಿದ್ದ ಸೇನಾ ನಾಯಕರ, ಸೇನಾಪಡೆಗಳ ಭೀಕರ ಸಾವನ್ನ ಕಂಡಿದ್ದಾರೆ. ಹಿಮದ ಮೇಲೆ ಬಿದ್ದಿದ್ದ ರಕ್ತ, ಬಾಂಬ್ಗಳ ಕಪ್ಪು ಕೆಂಪು ಬಣ್ಣದ ನೀರನ್ನ ಕುಡಿದಿದ್ದಾರೆ. ಏನೇ ಆದ್ರೂ ಪಾಕ್ ಸೇನೆಯನ್ನ ಹಿಮ್ಮೆಟ್ಟಿಸುವುದೇ ಅವರೆಲ್ಲರ ಗುರಿಯಾಗಿತ್ತು.
ದೇಹಕ್ಕೆ ಗುಂಡು ತಾಗಿದ್ರೂ ಲೆಕ್ಕಿಸದೆ ತಮ್ಮ ಕೈಯಲ್ಲಿದ್ದ ಶಸ್ತ್ರಾಸ್ತ್ರಗಳನ್ನ ಬಳಸಿ ಕೊನೆಯ ಉಸಿರಿರೋ ತನಕ ಹೋರಾಡಿದ್ದಾರೆ.
ನಮ್ಮ ಹಿಂದೆ ಇದ್ದವರು ಕೂಡ ಸತ್ತಿದ್ದಾರೆ ಅಂತ ಯಾವ ನೋಡೋದಿಲ್ಲ, ನಾವು ಮುಂದಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಿರ್ತೇವೆ. ಈಗ ನಾನು ಅಷ್ಟೇ, ನನ್ನ ರೈಫಲಿಂದ ಗುಂಡಿರೋ ತನಕ ಯಾಕೆ ಫೈರ್ ಮಾಡ್ತಾರೆ ಅಂದರೆ ಅವರು ಮುಂದೆ ಬರಬಾರ್ದು, ನನಗೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನಮ್ಮ ಹತ್ರ ಅವರು ಬರಬಾರ್ದು, ಇದಕ್ಕೋಸ್ಕರ. ಮತ್ತು ಸತ್ತಾಗ ನಮಗೆ ಅದರಲ್ಲಿ ಏನು ಬೇಜಾರಿಲ್ಲ. ಯಾಕಂದರೆ ಇದರ ಬಗ್ಗೆ ನಾನು 22 ಡೆಡ್ ಬಾಡಿ ನೋಡಿದ್ದೇನೆ ಶ್ರೀಲಂಕಾಕ್ಕೆ. ಗಡ್ಡ ಮೀಸೆ ಬರೆದ ಹುಡುಗ ನಾನಾಗ. ಆಗ ನನಗೆ ಎಷ್ಟು 19 ವರ್ಷ ಶ್ರೀಲಂಕಾದಲ್ಲಿರುವಾಗ ನಮ್ಮ ಒಂದು 3 ಟನ್ನೇ ಮೇಲೆ ಬೀಸ್ತಾರೆ ಅವರು. 22 ಜೀವ ಮೇಲೆ ಹೋಗಿ ಕೆಳಗೆ ಬಂತು. ನಾವು ಮರಳಿನಾಗೆ ರಾಶಿ ಮಾಡಿ ಅದನ್ನು ಒತ್ತಿಸಿದ್ದು ನಾವು. ಅದು ಉಗ್ರವಾದಿಗಳು LTT ಅವರು ಸುತ್ತಮುತ್ತ ಫೈರ್ ಮಾಡ್ತಾಯಿದ್ರು, ಆದರೂ ನಾವು ಮಾಡಿದೆವು. ಆದರೂ ನಮಗೆ ಅದರ ಹೆದರಿಕೆ ಇಲ್ಲ. ಸೈನಿಕ ಅಂತ ಅಂದಮೇಲೆ ಅವನ ಜೀವದ ಮೇಲೆ ಆಸೆ ಇಲ್ಲ, ಯಾರು ಎಲ್ಲರಿಗೂ ಗೊತ್ತಿದೆ. ಅವನ ಹೆಂಡತಿ ಮಕ್ಕಳಲ್ಲಿ ಯಾರಾಗಲಿ ಮನೆ ಮಠ ಕೋಟಿಗಟ್ಟಲೆ ಬಂಗಾರ ಉಂಟು ಯಾವುದನ್ನು ನೆನೆಯುವುದಿಲ್ಲ, ನಾನು ದೇಶಕ್ಕೋಸ್ಕರ ಮಾತ್ರ ಅಂತ. ನಾವು ಹೋಗುವಾಗಲೇ ಹೇಳ್ತೇವೆ, ಅವಕರಸ್ತ ಭೂರಾಸ್ತ ವಾಯುರಸ್ತ ಕೈವಿ ಬೇಜಾತ ಖುಷಿ ಜಾವುಂಗ ಅಂತ. ಅಂದರೆ ಜಲ ನಲ ಮತ್ತು ವಾಯು ಈ ರಾಸ್ತೆಯಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕಳಿಸಿ ನಾವು ಹೋಗ್ತೇನೆ. ಅಗತ್ಯ ಇದ್ದರೆ ನನ್ನ ಪ್ರಾಣವನ್ನು ನಾನು ಕೊಡಲಿಕ್ಕೆ ತಯಾರಿದ್ದೇನೆ ಅಂತ ನಾವು ಕಸಂ ಪಿಡುವುದು ಅದನ್ನೇ ಪ್ರಮೋಷನ್ ಮಾಡೋಣ, ಅದನ್ನೇ ನಾನು ಅದನ್ನು ಮಾಡಿ ತೋರಿಸಿದ್ದೇನೆ. ಆದಾಗ ನಾನು ಅಂಗವಿಕಲನಾದೆ ಅಂತ ನನಗೆ ಚಿಂತೆ ಇಲ್ಲ. ನಾನು ದೇಶಕ್ಕೋಸ್ಕರ ಕೊಟ್ಟಿದ್ದೇನೆ, ಅದು ಅಲ್ಲಿ ಉಂಟು ಕಾಲು, ದೇಶ ಅಲ್ಲಿ ಭೂಮಿಯಲ್ಲೇ ಉಂಟು. ನನ್ನಂದು ಹೋಗಿದ್ದರು ಕೂಡ ಅಲ್ಲಿ ಭೂಮಿಯಲ್ಲಿ ಅದು ಉಂಟು ಆ ಕಾಲು. ಅದು ನೆನಪು, ಯಾವಾಗ ಭೂಕಂಪ ಆಗುವ ತನಕ ಅಲ್ಲಿ ಅದು ಅಲ್ಲೇ ಇರ್ತದೆ. ಮನಸ್ಸು ಅಂಗವಿಕಲ ಆಗಲಿಲ್ಲ, ಅದು ಜೀವತ್ರ ಇರುವ ತನಕ ಹಾಗೇ ಇರ್ತದೆ. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಎಲ್ಲರ ಆಚರಣೆ ಮಾಡುವಾಗ ನಾನು ಜೀವನ ಉಳಿತದೋ ಇಲ್ವಾ ಎಂಬ ಇದರಲ್ಲಿ ಹೋರಾಡ್ತಾ ಇದ್ದೆ. ಎಲ್ಲಿ? ಬೆಡ್ಡಲ್ಲಿ. ಯಾಕಂದರೆ ಅದಕ್ಕಿಂತ ಮೊದಲೇ ಉಗ್ರವಾದಿಗಳ ಜೊತೆ ನಾನು ಈ ಕಾರ್ಗಿಲ್ ನಮಗೆ ಸಿಗಬೇಕಂತಾದರೆ ಅದಕ್ಕೆ ಫೌಂಡೇಶನ್ ಹಾಕುವಾಗ ಹಾಕಿದ್ದು ನಾವು. ನಾವು ಹಾಕಿದ ಫೌಂಡೇಶನ್ ಅಂದರೆ ನಮ್ಮ ಅದಕ್ಕೆ ನಾವು ಸಿಮೆಂಟ್ ಹಾಕಿದಿಲ್ಲ, ನಾವು ರಕ್ತ ಹಾಕಿದ್ದು. ಆ ರಕ್ತ ಭೂಮಿಗೆ ಹೋದ ಕಾರಣ ಆ ಫೌಂಡೇಶನ್ ಅದು ಗಟ್ಟಿಯಾಗಿ ನಮಗೆ ವಿಜಯೋತ್ಸವ ಬಂದಿದೆ.
ಬಟಾಲಿಕ್ ಪ್ರದೇಶದ ಕುಲ್ಬರ್ ಶಿಖರ್ ಪಾಕ್ ವಶವಾಗಿತ್ತು. ಮನೋಜ್ ಕುಮಾರ್ ಪಾಂಡೆ ಮತ್ತು ಅವರ ತುಕಡಿ ಅಲ್ಲಿ ಯುದ್ಧ ನಡೆಸಿ ಆ ಶಿಖರವನ್ನ ಮರುವಶಕ್ಕೆ ಪಡೆದರು. ಅಲ್ಲಿದ್ದ ಪಾಕ್ನ 3 ಬಂಕರ್ಗಳನ್ನ ಹೊಡೆದುರುಳಿಸಿದ್ರು. ಮನೋಜ್ ಕುಮಾರ್ ಪಾಂಡೆ ಮತ್ತು ತಂಡ ಈ ಸಂಭ್ರಮದಲ್ಲಿರ್ಬೇಕಾದ್ರೆ ಮತ್ತೆ ಗುಂಡಿನ ದಾಳಿ ಆರಂಭ ಆಯಿತು. ಮನೋಜ್ ಕುಮಾರ್ ಪಾಂಡೆ ಅವರ ಕಾಲಿಗೆ ಮತ್ತು ತೋಳಿಗೆ ಗುಂಡು ತಾಕ್ತು. ಆದರೂ ತಾನು ಕರ್ನಲ್ಗೆ ಕೊಟ್ಟ ಮಾತು ಉಳಿಸಬೇಕು ಎಂಬ ಕಾರಣಕ್ಕೆ ಮುನ್ನುಗ್ಗಿರುವ ಇವರು ಪಾಕ್ ಸೇನೆಯ 4ನೇ ಬಂಕರ್ಗೆ ಗುರಿ ಇಟ್ಟಾಗಲೇ ಅದೇ ಸಮಯದಲ್ಲಿ ಪಾಕ್ ಸೇನೆಯ ಗುಂಡು ನೇರವಾಗಿ ಮನೋಜ್ ಕುಮಾರ್ ಪಾಂಡೆ ಅವರ ತಲೆಯನ್ನ ಹೊಕ್ಕಿಬಿಡ್ತು. ಮನೋಜ್ ಕುಮಾರ್ ಪಾಂಡೆ ಅಸುನೀಗಿದ್ರು. ಆದ್ರೆ ಅವರಿಟ್ಟ ಗುರಿ ಮಾತ್ರ ಪಾಕ್ ಸೇನೆಯ 4ನೇ ಬಂಕರನ್ನ ಧ್ವಂಸ ಮಾಡ್ತು. ಈ ಯುದ್ಧದಲ್ಲಿ ಭಾರತದ ಪರವಾಗಿ ಕೆಚ್ಚೆದೆಯ ಹೋರಾಟ ಪ್ರದರ್ಶಿಸಿದ ಸಂಜಯ್ ಕುಮಾರ್, ನೈಬ್ ಸುಬೇದಾರ್, ಯೋಗೇಂದ್ರ ಸಿಂಗ್ ಯಾದವ್, ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಮತ್ತು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರಿಗೆ ಭಾರತ ಸರ್ಕಾರ ಪರಮವೀರ ಚಕ್ರ ಪುರಸ್ಕಾರ ನೀಡಿತು.
ಯುದ್ಧ ಅಥವಾ ಯುದ್ಧದಂಥ ಸಮಯದಲ್ಲಿ ಸೈನಿಕರಿಗೆ ತುಂಬ ಕಷ್ಟ ಇದೆ. ಯಾಕೆ ಅಂತ ಹೇಳಿದ್ರೆ, ಸೈನಿಕರಿಗೆ ಆದೇಶ ಬಂದ ತಕ್ಷಣ ಇಷ್ಟು ದಿನಗಳ ತನಕ ನೀವು ಇಂಥ ಕಡೆಯಲ್ಲಿ ಇರಬೇಕೆಂಬ ನಮಗೆ ಒಂದು ಆದೇಶ ಆಗ್ತದೆ. ಆ ಆದೇಶ ಪ್ರಕಾರ ನಮಗೆ ಮೇಯ್ನ್ ಬೇಕಾಗಿರೋದು ನಮ್ಮ ಗುಂಡು ಮದ್ದು, ನಮ್ಮ ಗನ್, ಆಹಾರ ಮತ್ತು ಇಷ್ಟನ್ನು ನಾವು ಮೊದಲು ಹೊತ್ಕೊಂಡು ಹೋಗಬೇಕು. ಆಹಾರ ಮತ್ತು ಎಷ್ಟು ಸಾಧ್ಯ ಉಂಟು ಅಷ್ಟನ್ನು ಎತ್ಕೊಂಡು ಹೋಗ್ಬೇಕು. ಆ ಆಹಾರ ಕೊಂಡೋದರೆ ನಮ್ಮಲ್ಲಿ ಸಕ್ಕರೆ ಪಾರ ಅಂತ ಹೇಳ್ತೇವೆ, ಅಥವಾ ಒಣಗಿದ ಮಸಾಲ ಪೂರಿ ಅಂತ ಹೇಳ್ತೇವೆ, ಅದನ್ನು ಮಾಡಿಕೊಡ್ತಾರೆ. ಅದು ನಿಮಗೆ ಇಲ್ಲಿ ನೋಡಿದ್ರೆ ನಮ್ಮ ಗ್ರಾನೈಟ್ ಥರ ಇರ್ತದೆ, ಅಲ್ಲಿ ಹೋಗುವಾಗ ಅಷ್ಟು ಗಟ್ಟಿ ಆಗ್ತದೆ. ಅದನ್ನು ತುಂಡು ಮಾಡಬೇಕಾದ್ರೆ ನಾವು ಸ್ಪೂನಲ್ಲಿ ಕುತ್ತಿ ಕುತ್ತಿ ತುಂಡು ಮಾಡಬೇಕು, ಇಲ್ಲ ತುಂಡು ಆಗೋದಿಲ್ಲ. ಅನ್ನ ಆಹಾರ ಬೇರೆಯಾಗೇನು ಕೊಂಡೋಗೋದಿಲ್ಲ. ಅಲ್ಲಿ ನಾವು ಒಂದು ಜಾಗ ಕೂತ್ರೆ ನಮಗೆ ಕುಡಿಲಿಕ್ಕೆ ನೀರು ಇರುವುದಿಲ್ಲ. ನಾವು ಏನೋ ಒಂದು 4-5 ಲೀಟ್ರ್ ನೀರು ಕೊಂಡೋಗ್ತಾವೋ ಆ ನೀರನ್ನೇ ನಾವು ಕುಡಿಬೇಕು. ಅದರಲ್ಲಿ ಕೈ ತೊಳೆಯುವಾಗಿಲ್ಲ, ಮುಖ ತೊಳೆಯುವಾಗಿಲ್ಲ, ಏನೂ ಇಲ್ಲ. ಮತ್ತು ಏನಾದರೂ ನಾವು ಕೊಂಡೋದ ಊಟದಲ್ಲಿ ಆ ಪ್ಲೇಟನ್ನು ಅಥವಾ ತಟ್ಟೆ ಅಥವಾ ನಮ್ಮ ಟಿಫನ್ ಬಾಕ್ಸನ್ನು ತೊಳಿಬೇಕಂದ್ರೆ ನಾವು ಕೊಂಡೋದ ನೀರನ್ನು ಹಾಕಿ ತೊಳೆದು ನಾವು ಅದೇ ನೀರನ್ನು ಕುಡಿಬೇಕು. ಯಾಕಂದರೆ ನಮಗೆ ನೀರಿನ ಅವಸ್ಥೆ ಇಲ್ಲ. ಬಾಕಿ ನಿಮಗೆ ಏನಾದರೂ ಇನ್ನೂ ನೀರು ಬೇಕಂತಂದರೆ ನಾವು ಆಲ್ರೆಡಿ ಇನ್ಫೆಂಟ್ರಿಯಲ್ಲಿ, ಬಾಕಿದು ನಾನು ಹೇಳೋದಿಲ್ಲ, ನಾವು ಹೋಗುವಾಗ ಉಪ್ಪು ಕೊಂಡೋಗ್ತೇವೆ. ಉಪ್ಪು ಮತ್ತು ಐಸನ್ನು ನಾವು ಬಾಯಿಗೆ ಹಾಕಿ ನೀರು ಥರ ತಿಂತೇವೆ. ಯಾಕೆ ನಮಗೆ ಬೇರೆ ಕಡೆ ನೀರು ಇರುವುದಿಲ್ಲ. ನಾವು ಬಂಕರಿನ ತಲವರೆಗೆ ಕಾಣಿಸುವಾಗಿಲ್ಲ. ಇನ್ನು ನಾವು ಬೇರೆ ಫೀಲ್ಡಲ್ಲಿ ನಾವು ಹೋಗಿದ್ದು, ನಾವು ಶ್ರೀಲಂಕಾದಲ್ಲಿ ಕೆಸರು ನೀರು ರೆಡ್ ಕಲರ್ ಇರ್ತದೆ ನೋಡಿ, ಅದನ್ನು ನಾವು ಕುಡಿದು 4 ದಿನ ಬದುಕಿದ್ದೇವೆ. ಸೀಮೆಯನ್ನು ಬ್ಯಾರಲಲ್ಲಿ ನೀರು ಇಳಿಸಿದ್ದಾರೆ, ಅದನ್ನು ಕುಡಿದು ನಾವು ಬದುಕಿದ್ದೇವೆ, ಲೂಸ್ ಮೋಷನ್ ಆಗಿ ಎಲ್ಲರೂ. ಅಂದರೆ ಸೈನಿಕರು ಇಷ್ಟು ಕಷ್ಟ ಇದೆ. ಮತ್ತು ಮಲಗೋದು ಇಲ್ಲಿ ಆಗಿ AC room ನಿಮಗೆ ಅದು ಇದು ಏನಿಲ್ಲ, ಮರದಡಿಯಲ್ಲಿ ನಾವು ಮಲಗಬೇಕು, ಅಥವಾ ಎಲೆ ಮರದ ಕೊಂಬೆಯಲ್ಲಿ ಹೋಗಿ ನಾವು ಎತ್ತರದಲ್ಲಿ ಕೂರಬೇಕು. ಯಾಕಂದರೆ ಐಸಿ ಬೀಳುವಾಗ ನಾವು ಕೆಳಗೆ ಕೂತ್ರೆ ನಾವು ಐಸಲ್ಲಿ ಮುಚ್ಚಿ ಹೋಗ್ತೇವೆ. ಇಲ್ಲ ಡ್ಯೂಟಿ ಅವನು ಎಬ್ಬಿಸ್ತಾ ಇರಬೇಕು, ಐಸ್ ಫುಲ್ ಆಯಿತು, ಐಸ್ ಫುಲ್ ಆಯಿತು ಅಂದರೆ ಇಷ್ಟು ಕಷ್ಟ ಇದೆ ನಮಗೆ. ನಮ್ಗೆ ಯಾವುದು ಬಂಕರ್ ಇಲ್ಲ, ಯಾವುದು ಮನೆ ಇರುವುದಿಲ್ಲ, ಯಾವುದು ಮಠ ಇರೋದು. ನಮಗೆ ಮರ ಅಥವಾ ಕಲ್ಲುಗಳು ಮಾತ್ರ ನಮಗೆ ಮನೆ ಮಠ ಅಷ್ಟೇ. ಒಂದು ರೈನ್ ಕೋಟ್ ಮಾತ್ರ ನಮಗೆ ಮನೆ ಮೇಲೆ ಮಾಡು, ಸ್ಲ್ಯಾಪ್ ಇಲ್ಲ, ನಿಮಗೆ AC room ಇಲ್ಲ, ಏನಿಲ್ಲ, ಹೀಟ್ರ್ ಇಲ್ಲ, ಏನಿಲ್ಲ, ನಮಗೆ ಅಷ್ಟು ಕಷ್ಟ ಇದೆ. ಖಾಲಿ ನಮ್ಮ ದೇಶ, ನಾನು ದೇಶವನ್ನು ಉಳಿಸಬೇಕು, ನಾನು ಸತ್ತರೂ ಪರವಾಗಿಲ್ಲ ಅಂತ ಹೇಳ್ಕೊಂಡು ಮನಸ್ಸನ್ನು ಇಟ್ಟು ನಾವು ಹೋರಾಡ್ತೇವೆ.
ಭಾರತ ಪಡೆದ ಈ ಗೆಲುವನ್ನು ಸ್ಮರಿಸಲು ಪ್ರತಿ ವರ್ಷ ಜುಲೈ 26ರಂದು ಕಾರ್ಗಿಲ್ ವಿಜಯ ದಿವಸವನ್ನ ಆಚರಿಸಲಾಗುತ್ತೆ. ಈ ಯುದ್ಧದ ನೆನಪಿಗಾಗಿ ಕಾರ್ಗಿಲ್ ಯುದ್ಧ ಸ್ಮಾರಕವನ್ನ ನಿರ್ಮಿಸಲಾಗಿದೆ. ಅದರಲ್ಲಿ ಯುದ್ಧದಲ್ಲಿ ಮಡಿದ 527 ಸೈನಿಕರ ಹೆಸರನ್ನ ಬರೆಯಲಾಗಿದೆ. ಪ್ರತಿ ವರ್ಷ ಜುಲೈ 26ರಂದು ಇಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಯೋಧರಿಗೆ ನಮನವನ್ನ ಸಲ್ಲಿಸಲಾಗುತ್ತೆ. ಯೋಧರ ತ್ಯಾಗ ಬಲಿದಾನವನ್ನ ಸ್ಮರಿಸಲಾಗುತ್ತೆ. 2024 ಜುಲೈ 26ರಂದು ನಾವು 25ನೇ ವರ್ಷದ ಕಾರ್ಗಿಲ್ ವಿಜಯ ದಿವಸವನ್ನ ಆಚರಿಸ್ತಾ ಇದ್ದೀವಿ. ಈ ಯುದ್ಧದ ಗೆಲುವಿಗೆ 25 ವರ್ಷಗಳ ಸಂಭ್ರಮ. ಭಾರತದ ನಿರ್ಧಾರ ಒಂದೇ, ನಾವಾಗಿ ಯುದ್ಧ ಸಾರೋದಿಲ್ಲ, ಆರಂಭಿಸೋದಿಲ್ಲ. ಆದರೆ ಯುದ್ಧ ಆರಂಭಿಸಿದ ದೇಶವನ್ನ ಹಿಮ್ಮೆಟ್ಟಿಸದೆ ಬಿಡೋದೂ ಇಲ್ಲ. ರೈತ ಇಲ್ಲದೆ ಅನ್ನವಿಲ್ಲ, ಸೈನಿಕನಿಲ್ಲದೆ ದೇಶವೇ ಇಲ್ಲ. ಹೀಗಾಗಿ ಈಗಲೂ ಪ್ರಾಣವನ್ನ ಮುಡಿಪಾಗಿಟ್ಟು ದೇಶ ಕಾಯುತ್ತಿರುವ ವೀರ ಯೋಧರಿಗೆ ಸಲಾಂ ಹೇಳಲೇಬೇಕು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.